ಐದು ಕೋಟಿ ವೆಚ್ಚದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಪಿ ರವಿಕುಮಾರ್ ಗೌಡ ಭೂಮಿ ಪೂಜೆ. ಮಂಡ್ಯ ನಗರದ ಕೆರೆ ಅಂಗಳದಲ್ಲಿನ ಬಿಡಿ ಕಾಲೋನಿಯ ಬೃಹತ್ ಹಳ್ಳಕ್ಕೆ ಐದು ಕೋಟಿ ರು ವೆಚ್ಚದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಪಿ ರವಿಕುಮಾರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಮಳೆಗಾಲದ ಸಂದರ್ಭದಲ್ಲಿ ಈ ಜಾಗವು ಪ್ರವಾಹಕ್ಕೆ ಒಳಗಾಗಿ ಸಂಪೂರ್ಣವಾಗಿ ಜಲಾವೃತಗೊಂಡು ಯಾರೂ ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು. ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಈಗಾಗಲೇ ಐದು ಕೋಟಿ ವೆಚ್ಚದ ತಡೆಗೋಡೆ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗಿದ್ದು, ಇದೀಗ ಮುಂದುವರೆದ ಭಾಗವಾಗಿ ಮತ್ತೆ ಐದು ಕೋಟಿ ರುಗಳ ವೆಚ್ಚದ ತಡೆಗೋಡೆ ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ. ಜೊತೆಗೆ ಈ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಯೋಜನೆ ರೂಪಿಸಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಚಾಲನೆ ನೀಡುವುದಾಗಿ ಶಾಸಕರು ತಿಳಿಸಿದರು. ಇದೇ ವೇಳೆ ಶಾಸಕ ಪಿ ರವಿಕುಮಾರ್ ಗೌಡ ಅವರನ್ನ ಈ ಭಾಗದ ಮುಖಂಡರು ಅಭಿನಂದಿಸಿ ಧನ್ಯವಾದ ಸಮರ್ಪಿಸಿದರು. ಈ ವೇಳೆ ಅಧ್ಯಕ್ಷ ನಹೀಂ, ನಗರಸಭೆ ಸದಸ್ಯ ಜಾಕೀರ್ ಪಾಷಾ, ಶ್ರೀಧರ್, ಪೂರ್ಣಿಮಾ, ಮುಖಂಡ ತ್ಯಾಗರಾಜು, ಶ್ರೀಕಾಂತ್ ಸೇರಿದಂತೆ ವಾರ್ಡ್ನ ಮುಖಂಡರು ಉಪಸ್ಥಿತರಿದ್ದರು. ವರದಿ ಗಿರೀಶ್, N K S T V four, Mandya.
ಮಳೆ ಬಂದರೆ ಜನಕ್ಕೆ ತೊಂದರೆ ಆಗ್ತಾಯಿತ್ತು, ಈ ವಾರ್ಡಿನ ಜನಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ. ಏ ಒಂದು ನಿಮಿಷ ಸುಮ್ಮನೆ. ಮೂರನೇ ವಾರ್ಡ್ನಲ್ಲಿ K H B colony, B D colony ಮತ್ತು ಮೂಡಾ ಲೇಔಟ್ಗೆ ಮಳೆ ಬಂದರೆ ಪಾಪ ಜನರಿಗೆ ನರಕ ದೃಶ್ಯ ಆಗ್ತಿತ್ತು. ಒಂದು ಮೂವತ್ತು ನಲವತ್ತು ವರ್ಷದಿಂದ ಮಳೆ ಬಂದಿದ ತಕ್ಷಣ ನೀರೆಲ್ಲ ಕೆನಾಲಿಂದ, ಕಾವೇರಿ ಕೆನಾಲಿಂದ ಮನೆ ಒಳಗೆ ನುಗ್ತಾ ಇತ್ತು. ಪಾಪ ಮಲಗಕ್ಕಾಗ್ತಿರ್ಲಿಲ್ಲ. ಅವರೆಲ್ಲ ರಾತ್ರಿ ಎಲ್ಲ ವನವಾಸ ಪಡೋದು ಒಂದು ಮೂವತ್ತು ವರ್ಷದಿಂದ ನಡೀತಾ ಇತ್ತು. ನಾನು ಚುನಾವಣೆ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಾನು ಗೆದ್ದಂಥ ಸಂದರ್ಭದಲ್ಲಿ ನಿಮಗೆ ಶಾಶ್ವತವಾಗಿ ನಿಮಗೆ ಸೂರನ್ನ ಮಳೆ ನೀರು ಒಂದು ಇಂಚು ಬರ್ದಂಗೆ ನಾನು ಕಾಪಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿಯಾಗಿ ಐದು ಕೋಟಿಯನ್ನು ಖರ್ಚು ಮಾಡಿ ನಾನು ತಡೆಗೋಡೆಯನ್ನು ಕಟ್ಟಿ ಈಗ ಬಿ ಡಿ ಕಾಲೋನಿಗೆ ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸಿದ್ದೀವಿ. ಇನ್ನು K H B colony, B D colony, MUDA ಲೇಔಟ್ಗೆ ಹೋಗೋದಕ್ಕೂ ಈಗ ಐದು ಕೋಟಿಯಲ್ಲಿ ಒಂದು ಕಿಲೋಮೀಟ್ರ್ ತಡೆಗೋಡೆಯನ್ನು ಕಟ್ತಾ ಇದ್ದೀವಿ. ಶೀಘ್ರದಲ್ಲೇ ಆ ತಡೆಗೋಡೆ ನಿರ್ಮಾಣ ಆಗುತ್ತೆ. ಆಗ ಒಂದು ಇಂಚು ನೀರು ಕೂಡ ಏನು ಕಾಲುವೆಯಿಂದ ಎಂತಹ ಪ್ರವಾಹ ಬಂದರೂ ಕೂಡ ನೀರು ಹೋಗಲ್ಲ. ಈಗ ಈ ರೀತಿ ಮಳೆ ಬಂದಾಗ ಪಾಪ ಈ ಜನ ಜೀವನವನ್ನು ಹೇಳೋಕ್ಕಾಗ್ತಿಲ್ಲ. ಆಯ್ತು ಕೇಳಿ. ಈಗ
ಸರ್, ಸಾಧನ ಸಮಾವೇಶ.
ನೀರ್ನ ನುಗ್ಗೋದು ಅದನ್ನು ಕೂಡ ಒಂದ್ ಹತ್ತು ಹದಿನೈದು ವರ್ಷನೂ ಕೂಡ ಯಾರು ಕೂಡ ಗಮನ ಹರಿಸಿರ್ಲಿಲ್ಲ, ಅದ್ರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡಿರ್ಲಿಲ್ಲ. ಹಿಂದಿಂತ ಇದು ಹಿಂದೆ ಇದ್ದಂತ ಎಂ ಎಲ್ ಎ ಅವರು ಆಗ್ಬೋದು, ಹಿಂದೆ ಇದ್ದಂತ ಎಂ ಪಿ ಸಾಹೇಬ್ರು ಆಗ್ಬೋದು, ಎಲ್ಲರೂ ಕೂಡ ಯಾರು ಕೂಡ ಅದನ್ನ ಒಂದ್ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು, ಇದರಿಂದ ಬಡವ್ರ ಜನಕ್ಕೆ ಏನಾರ ಒಂದ್ ಸೇವೆ ಮಾಡ್ಬೇಕು ಅನ್ನೋದನ್ನ ಯಾರಿಗೂ ಕೂಡ ಕಾಳಜಿ ಇರ್ಲಿಲ್ಲ. ಆ ಚುನಾವಣೆ ಪ್ರಚಾರ ಟೈಮಲ್ಲೇ ಕೂಡ ಬಿಡಿ ಕಾಲೋನಿಗೆ ಬಂದು ಇಂಥ ಬಡವ್ರ ಜನ ಇಲ್ಲಿ ಅವರೇ ಇಷ್ಟು ನಾ ಒಂದು ನಾಲ್ಕೈದು ಸಾವಿರ ಜನಕ್ಕೆ ಇಷ್ಟ ಹಿಂಸೆ ಆಯ್ತದೆ, ನೀರ್ ಬಂದಾಗ ಕೂಡ ಆಗ್ಲೂ ಕೂಡ ಶಾಸಕರಾಗಿರ್ಲಿಲ್ಲ ನಮ್ ರವಿಕುಮಾರ್ ಗೌಡ್ರು. ಆಗ್ಲೂ ಕೂಡ ನಮ್ಗೆ ಜೆ ಸಿ ಬಿ ಆಗ್ಲಿ ನೀರ್ ನುಗ್ದಾಗ ಅವ್ರ ಕೈಲಿ ಆದಂತ ಸಹಾಯವನ್ನ ಕೂಡ ಅವರು ಏನಪ್ಪಾ ಇದು ಇಂಥ ಸಮಸ್ಯೆ ಅನ್ಬಿಟ್ಟು ಅವ್ರು ಫಸ್ಟ್ ಗೆಲ್ಲ ಚುನಾವಣೆ ನಿಂತ್ಕೋಬೇಕಾದ್ರೆ ಪ್ರಚಾರದಲ್ಲೇ ಹೇಳಿದ್ರು, ನೋಡಪ್ಪ ಇದು ಅಡ್ಗೋಡೆ ಹಾಕ್ಸಿ ಒಂದು ಡ್ರಾಪ್ ಕೂಡ ನಾನ್ ಕೂಡಲೇ ಶಾಸಕನ ಆಯ್ಸಕ್ ನಾನೇ ಕೂಡಲೇ ನನ್ನ ಕೆಲಸವನ್ನು ಫಸ್ಟ್ ಈ ಜನಕ್ಕೆ ನೀರ್ನ ಒಳಗ್ ನುಗ್ಬಾರ್ದು ಅನ್ನೋದನ್ನ ಏನ್ ಅವತ್ತು ಪ್ರಚಾರ ಮಾಡ್ಬೇಕಾದ್ರೆ ಶಾಸಕರು ನುಡ್ದಂತೆ ಸರ್ಕಾರ ನುಡ್ದಂತ ನಮ್ಮ ಪಿ ರವಿಕುಮಾರ್ ಶಾಸಕರು ಮಂಡ್ಯ ಜಿಲ್ಲೆಯ ಒಂದು ಮೆಚ್ಚಿನ ಅಂತ ಶಾಸಕರು. ಇವತ್ತೇನು ಇವತ್ತು ನಮ್ಮ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಇವತ್ತು ದಿನ ಬೆಳಗಾದ್ರೆ ಬಡವ್ರ ಬಗ್ಗೆ ಯೋಚನೆ ಮಾಡ್ತಾರಂತ ಇವತ್ತು ಯಾವ್ದಾರ ಶಾಸಕರು ಇದ್ರೆ ಅದ್ ನಮ್ಮ ಮಂಡ್ಯ ಪಿ ರವಿಕುಮಾರ್ ಗೌಡ್ರು. ಇವತ್ತು ಐದ್ ಲಕ್ಷ ರೂಪಾಯಿ ಫಸ್ಟ್ ಐದ್ ಕೋಟಿ ರೂಪಾಯಿ ಫಸ್ಟ್ ಮಾಡಿ ಒಂದ್ ಅರ್ಧ ತಡಗೋಡೆನ ಕೆಲಸ ಮಾಡ್ಕೊಟ್ಟಿದ್ರು. ಈಗ್ಲೂ ಕೂಡ ಮಳೆ ಬರಕ್ಕಿಂತ ಒಂದ್ ತಿಂಗಳು ಮುಂಚೆನೆ ಕೆಲಸ ಶುರು ಆಗ್ಬೇಕಾಯ್ತು. ಶಾಸಕರು ಆದಷ್ಟು ಬಿರ್ನೆ ಎಸ್ಟಿಮೇಟ್ ಮಾಡಿಸಿ ಆದಷ್ಟು ಬಿರ್ನೆ ಇದಕ್ಕೆ ಕೆಲಸ ಮಳೆ ಬರ್ತದೆ ಕಣಪ್ಪ, ಅದಕ್ಕಿಂತ ಮುಂಚೆ ಅದು ನಾನು ಮಾತು ಕೊಟ್ಟಿದ್ದೀನಿ, ಫಸ್ಟ್ ಕೆಲಸ ಮುಗಿಸ್ಬೇಕು ಅಂತ ಹಗ್ಲು ರಾತ್ರಿ ಯೋಚನೆ ಮಾಡಿದಂತ ನಮ್ಮ ಶಾಸಕರು, ಬಡವ್ರ ಬಗ್ಗೆ ಚಿಂತೆ ಮಾಡಿದಂತ ಶಾಸಕರು ತಿರ್ಗಾ ಐದು ಕೋಟಿನ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿಸಿ ಆಗ್ಲೇ ಚಾಲನೆ ಇವತ್ತು ಕೊಟ್ಟಿದ್ದಾರೆ. ಅತಿ ಬೇಗ ನಮ್ಮ ಬಿ ಡಿ ಕಾಲೋನಿ ಆಗ್ಬೋದು, ಕೆ ಎಚ್ ಬಿ ಆಗ್ಬೋದು, ಎಲ್ಲಾ ಜನಗೂ ಕೆ ಎಚ್ ಬಿಲೂ ಕೂಡ ಸಖತ್ತು ಈಗ ಮುಂದಿನ ದಿವಸದಲ್ಲಿ ನೀರು ನುಗ್ಗದಂತ ಮಳೆ ಬರೋದಾಗ ನುಗ್ಗೋದು, ಅದಕ್ಕೆಲ್ಲ ಕೂಡ ಒಂದು ತೆರೆ ಹಿಡಿದಾರೆ ನಮ್ಮ ಶಾಸಕರು. ಈ ಮುಂದಿನ ದಿವಸದಲ್ಲಿ ಈಗ ಐದ್ ಹತ್ತು ಕೋಟಿ ಅನುದಾನನೂ ಕೂಡ ಏನ್ ರೋಡ್ಗಳು ಈ ಮೋರಿ ಡ್ರೈನೇಜ್ ಏನ್ ರಿವರ್ಸ್ ಬಂದ್ಬಿಡುತ್ತೆ ನೀರಂತ ಕೂಡ ಹೇಳಿದ್ರು. ಅದಕ್ಕೂ ಕೂಡ ಮೈನಾರಿಟೀಸ್ ಗ್ರಾಂಟ್ಸ್ ಅಲ್ಲಿ ಜಮೀರ್ ಅಹಮದ್ ಸಾಹೇಬ್ರ ಖುದ್ದಾಗೆ ಶಾಸಕರೇ ಕೂತ್ಕೊಂಡು ಅವ್ರನ್ನ ಕರ್ಸಿ ಈ ತರ ಆಗದೆ ಬಿಡಿ ಕಾಲೋನಿ ಅಂತ ತೋರ್ಸಿ ಅಂತ ಹೇಳಿ ನಮ್ಮ ಶಾಸಕರು ಮಾರ್ಗದರ್ಶನ ಕೊಟ್ಟಿದ್ಕೆ ಒಂದ್ ದಿವಸ ಬಂದು ಜಮೀರ್ ಅಹಮದ್ ಸಾಹೇಬ್ರು ಕೂಡ ಈ ವಾರ್ಡ್ನ ಇನ್ಫ ನೋಡ್ಕೊ ಹೋಗಿದ್ದಾಗ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಶಾಸಕರು ಕೂಡಲೇ ಹತ್ತು ಕೋಟಿನ ಕೂತಿ ಅಲ್ಲೇ ಕೂತ್ಕೊಂಡು ಘೋಷಣೆ ಮಾಡಿಸಿದ್ದಾರೆ. ಅಲ್ಲೂ ಕೂಡ ಆದಷ್ಟು ಬಿರ್ನೆ ರೋಡು ಡ್ರೈನೇಜು ಎಲ್ಲಾನು ಕೂಡ ಕೆಲಸಗಳು ಅತಿ ಶೀಘ್ರದಲ್ಲೇ ಕಾಮಗಾರಿ ಅದನ್ನು ಗುದ್ಲಿ ಪೂಜೆ ಮಾಡ್ತಾರೆ. ನಮ್ಮ ಈ ಇರಂತ ನಮ್ಮ ಬಿಡಿ ಕಾಲೋನಿ ಎಲ್ಲರ ಪರವೂ ಕೂಡ ಇಂಥ ನಮ್ಮ ಶಾಸಕರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ರೀತಿ ಮಳೆ ಬಂದ್ರೆ ನೀವೆಲ್ಲ ಜೀವನ ಕೈಯಲ್ಲಿ ಇಟ್ಕೊಂಡು ಬದುಕದಂತ ಪರಿಸ್ಥಿತಿ ಇತ್ತು. ಕಳೆದ ಒಂದು ವರ್ಷಕ್ಕೆ ಮುಂಚೆ ಮಳೆ ಬಂದ್ರೆ ನಿಮ್ಮ ಏರಿಯಾದೊಳಕ್ಕೆ ಬರಕ್ ಆಗ್ತಿರ್ಲಿಲ್ಲ ಯಾರನ್ನು. ನೀವು ತಟ್ಟೆ, ಲೋಟ, ದಿಂಬು, ಬೆಡ್ಶೀಟು ತಲೆ ಮೇಲೆ ಇಟ್ಕೊಂಡು ಜೀವನ ಸಾಗಿಸುವಂತ ಪರಿಸ್ಥಿತಿ ಇತ್ತು. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ ತಕ್ಷಣ ನಿಮಗೆ ಶಾಶ್ವತವಾಗಿ ಅದಕ್ಕೆ ಪರಿಹಾರವನ್ನ ನಾವು ಆಲ್ರೆಡಿ ಕಲ್ಪಿಸ್ಕೊಟ್ಟಿದೀವಿ. ಮೊದಲು ಇದೇ ಜಾಗದಲ್ಲಿ ಐದು ಕೋಟಿ ರೂಪಾಯಲ್ಲಿ ತಡೆಗೋಡೆಯನ್ನ ಕಟ್ಟಿ ಈ ಒಂದು ಇಂಚು ನೀರು ನಿಮಗೆ ಬರ್ತಾ ಇಲ್ಲ. ಈಗ ಕೆ ಎಚ್ ಬಿ ಕಾಲೋನಿ ಮತ್ತೆ ಇನ್ನೊಂದು ಅರ್ಧ ನಮ್ಮ ಮೂಡ ಲೇಔಟ್ಗೂ ಕೂಡ ನೀರು ನುಗ್ತಾ ಇತ್ತು. ಅದಕ್ಕೂ ಶಾಶ್ವತವಾಗಿ ನೀರು ಬರ್ದಂಗೆ ಮಾಡ್ಬೇಕು ಅಂತೇಳಿ ಇವತ್ತು ಐದು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿ ಅದಕ್ಕೂ ಭೂಮಿ ಪೂಜೆ ಮಾಡಿದ್ವಿ. ಇನ್ನೊಂದು ಒಂದು ಎರಡು ತಿಂಗಳಲ್ಲಿ ಕೆಲಸ ಮುಗಿಯುತ್ತೆ. ಮುಗಿದ್ರೆ ನಿಮಗೆ ಒಂದು ಇಂಚು ನೀರು ಇದ್ರೊಳಕ್ಕೆ ಬರಲ್ಲ, ನೆಮ್ಮದಿಯಾಗಿ ಮಲಗಬಹುದು.
ಇದಕ್ಕೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಕಾರಣ ಆಗಿದ್ದಾರೆ. ನೀವು ಅವರೆಲ್ಲ ದುಡ್ಡು ಕೊಟ್ಟಿಲ್ಲ ಅಂದಿದ್ರೆ ನಿಮ್ಗೆ ಇದು ಕಟ್ಟಕ್ಕಾಗ್ತಿತ್ತಾ? ಆಗ್ತಿರ್ಲಿಲ್ಲ. ನೀವು ಮಳೆಯಲ್ಲಿ ಮತ್ತೆ ಅದೇ ವನವಾಸ. ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ವನವಾಸಕ್ಕೆ ನಾನು ಗೆದ್ದ ಒಂದೇ ವರ್ಷಕ್ಕೆ ಫುಲ್ ಸ್ಟಾಪ್ ಹಾಕಿದೀವಿ, ಹೌದಲ್ವಾ? ಅದೇ ರೀತಿ ನಿಮ್ಮ ವಾರ್ಡ್ನ ಅಭಿವೃದ್ಧಿಗೆ ಈಗಾಗ್ಲೇ ಎರಡು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿ ಕಾಮಗಾರಿನೂ ಮುಗಿದಿದೆ. ಈಗ ಹತ್ತು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿದೀವಿ. ಆ ಕಾಮಗಾರಿ ಕೂಡ ಶೀಘ್ರದಲ್ಲಿ ಆದ್ರೆ ಏನು ನಿಮ್ಮ ಎಲ್ಲ ರಸ್ತೆಗಳು ಡಾಂಬರೀಕರಣ ಆಗ್ತದೆ. ಮತ್ತೆ ಮೋರಿ ನೀರೇನು ಅಲ್ಲೇ ನಿಂತು ಆಗ್ತದೆ, ಅದಕ್ಕೂ ಪೈಪ್ ಲೈನ್ ಹಾಕಿ ದೊಡ್ಡ ಮೋರಿಗೆ ಬಿಡಬೇಕು ಅನ್ನೋದನ್ನ ಪ್ಲಾನ್ ಅಲ್ಲಿ ಇಟ್ಕೊಂಡಿದೀವಿ. ನಿಮ್ಗೆ ಶಾಶ್ವತ ಪರಿಹಾರ ಆಗುತ್ತೆ. ಇನ್ನು ಕೆ ಎಚ್ ಬಿ ಕಾಲೋನಿ ಅಭಿವೃದ್ಧಿ ಕೂಡ ಹಂತ ಹಂತವಾಗಿ ಮಾಡ್ತೀವಿ. ಮೂಡ ಕೆ ಕೇಸು ಸಿ ಬಿ ಐ ಇರೋದ್ರಿಂದ ಅದನ್ನು ಬಗೆಹರಿಸಿ ಮೂಡ ಲೇಔಟ್ ಕೂಡ ಅಭಿವೃದ್ಧಿಯನ್ನ ಮಾಡ್ತೀವಿ. ಒಟ್ನಲ್ಲಿ ಒಂದು ಬಿ ಡಿ ಕಾಲೋನಿಗೆನೆ ಇಲ್ಲಿವರೆಗೂ ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಹಾಕಿದೀವಿ. ಹತ್ತು ಕೋಟಿ ರೂಪಾಯಿ ಕೆಲಸ ಆಗಿದೆ. ಒಂದು ವಾರ್ಡ್ಗೆ ಇಪ್ಪತ್ತೈದು ಕೋಟಿ ಇಡೀ ವಾರ್ಡ್ ಸೃಷ್ಟಿಯಾದಾಗಿಂದ ಯಾವತ್ತೂ ಬಂದಿಲ್ಲ. ನಿಮ್ಗೆ ಒಳ್ಳೇದಾಗ್ಬೇಕು. ಮತ್ತೆ ಈಗ ಕಟ್ಟಿರೋ ಆರ್ನೂರು ಮನೆ ಕೂಡ ಶೀಘ್ರದಲ್ಲೇ ಯಾರಿಗೆ ಮನೆ ಇಲ್ಲ ಬಡವರ ಹತ್ರ ಅಪ್ಲಿಕೇಶನ್ ತಗೊಂಡು ಬಡವರಿಗೆ ಹಂಚ್ತೀವಿ. ಅದು ಯಾರಿಗೆ ಮೂಲ ಒಬ್ರಿಗೆ ಹಂಚ್ ಕಟ್ಟಿದ್ವೋ ಅವರು ಬರಕ್ ರೆಡಿ ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ ಹಂಗಂತ ಇಲ್ಲಿ ದಿನ ಬೆಳಗ್ಗೆ ಆದ್ರೆ ಹುಡುಗರು ನೋಡಪ್ಪ ಇಲ್ಲಿ ಯಾರು ಕಲ್ಲು ಹೊಡಿಬಾರ್ದು. ಅದು ನೀವೇ ಯಾರಾದ್ರೂ ನಿಮಗೆ ಮನೆ ಕೊಡ್ಬೋದೇನಾದ್ ನಾಳೆ ನೀವೇ ಕಲ್ಲು ಹೊಡೆದು ಬಾಗ್ಲು ಕಿತ್ಕೊಂಡು ಹೊಂಟೋಗೋದು, ಕಂಬಿ ಕಿತ್ಕೊಂಡು ಹೋದ್ರೆ ನಿಮ್ ಮನೇಲಿ ನೀವೇ ಕಿತ್ತದಂಗೆ ಅದು ನಿಮ್ಮನೆ ಅನ್ನೋ ತರ ನೀವು ನೋಡ್ಕೋಬೇಕು. ಶೀಘ್ರದಲ್ಲೇ ಅದಕ್ಕೆ ಅಪ್ಲಿಕೇಶನ್ ತಗೊಂಡು ನಾವು ಅದನ್ನ ಬಡವರಿಗೆ ಹಂಚ್ತೀವಿ. ಯಾರಿಗೆ ಮನೆ ಇಲ್ಲ ಮಂಡ್ಯ ನಗರದಲ್ಲಿ ಅಂತವ್ರಿಗೆ ಐದು ಸಾವಿರ ಮನೆಯನ್ನ ಕೊಡುವಂತ ಪ್ಲಾನ್ ಹಾಕೊಂಡಿದ್ವಿ. ಹಂತ ಹಂತವಾಗಿ ಎಲ್ಲರಿಗೂ ಮನೆಯನ್ನ ಕೊಡ್ತೀವಿ. ಒಳ್ಳೇದಾಗ್ಲಿ. ಮಳೆ ಬಂದ್ರು ಕೂಡ ಎದುರುವಂತ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.